ನೆನೆಸಿಟ್ಟ ಕಾಲು ಕೆಜಿ ಕಡಲೆಬೇಳೆಯನ್ನು ಕುಕ್ಕರ್ಗೆ ಹಾಕಿ ಮುಳುಗುವಷ್ಟು ನೀರು, ಅರಿಶಿನ ಹಾಕಿ 2 ವಿಸಿಲ್ ಕೂಗಲು ಬಿಡಿ. 1 ಚಮಚ ತುಪ್ಪ ಹಾಕಿ ಅದಕ್ಕೆ 1 ಕಪ್ ಕೊಬ್ಬರಿ ತುರಿ ಸೇರಿಸಿ ಹುರಿದು ಒಂದು ತಟ್ಟೆಗೆ ತೆಗೆದು ಹಾಕಿ. ಪಾನಿಗೆ 3 ಚಮಚ ತುಪ್ಪ ಹಾಕಿ ಗೋಡಂಬಿ ಹಾಕಿ ಹುರಿದು ಸ್ವಲ್ಪ ಪಿಸ್ತಾ ಚೂರುಗಳನ್ನು ಸೇರಿಸಿ ಅರ್ಧ ಕಪ್ ದ್ರಾಕ್ಷಿ ಹಾಕಿ ಬಾಡಿಸಿಕೊಳ್ಳಿ. ಮಿಕ್ಸಿ ಜಾರಿಗೆ ಹಾಲಿನಲ್ಲಿ ನೆನೆಸಿಟ್ಟ 20 ಗೋಡಂಬಿ, 20 ಬಾದಾಮಿಗಳನ್ನು ಹಾಲಿನ ಸಮೇತ ಹಾಕಿ ಖರ್ಜೂರ, 2 ಚಮಚ ಪಿಸ್ತಾ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಪಾನಿಗೆ ಗಸಗಸೆ ಹಾಕಿ ಬೆಚ್ಚಗೆ ಮಾಡಿ. ಈಗ ಪಾನಿಗೆ ಅರ್ಧ ಕೆಜಿಯಷ್ಟು ಬೆಲ್ಲ ಹಾಕಿ ನೀರು ಸೇರಿಸಿ ಬೆಲ್ಲವನ್ನು ಕರಗಿಸಿ ಬೆಂದ ಬೇಳೆಗೆ ಸೇರಿಸಿ ಚೆನ್ನಾಗಿ ಕುದಿಸುತ್ತಾ ಹೋದಂತೆ ಮಿಶ್ರಣ ಗಟ್ಟಿ ಹದಕ್ಕೆ ಬರುವುದು. ಮೇಲೆ 2 ಚಮಚ ತುಪ್ಪ ಸೇರಿಸಿ ರುಬ್ಬಿಟ್ಟ ಮಿಶ್ರಣ ಸೇರಿಸಿ ಮಿಕ್ಸ್ ಮಾಡಿ. ಒಂದು ಕುದಿ ಬಂದಾಗ ತುಪ್ಪದಲ್ಲಿ ಹುರಿದಿಟ್ಟ ಗಸಗಸೆ, ಹುರಿದಿಟ್ಟ ಕೊಬ್ಬರಿ, ಗೋಡಂಬಿ, ದ್ರಾಕ್ಷಿ, ಪಿಸ್ತಾ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಕೇಸರಿ, ಕಾಲು ಚಮಚ ಏಲಕ್ಕಿ ಪುಡಿ ಹಾಕಿ 1 ಚಮಚ ತುಪ್ಪ ಸೇರಿಸಿ ಡ್ರೈ ಫ್ರೂಟ್ ಹಯಗ್ರೀವ ಸವಿಯಲು ಸಿದ್ಧ.